ಕ್ಷೇತ್ರಾಧಿಪತಿಯಾದ ಜಗದ್ಗುರು ಸಿದ್ಧಾರೂಢ ಚರಣಗಳಲ್ಲಿ ಅನಂತ ದೀರ್ಘ ದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿ ಮುನಿಗಳಿಗೆ ವಂದಿಸಿ, ಎಲ್ಲ ಪಾಲ್ಗೊಂಡ ಪೂಜ್ಯರ ಚರಣಗಳಲ್ಲಿ ನನ್ನ ದೀರ್ಘ ದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಆತ್ಮೀಯರೇ, ನಮಗೂ ಗುರ್ತೈತಿ ನಿಮ್ಮ ಮನಸ್ಸೆಲ್ಲ, ನಿಮ್ಮ ಕಾಲ ಚಟ್ಪಟ್ ಮಾಡ್ಲಕತ್ತೀರಿ. ಇನ್ನೂ ಎಷ್ಟು ಮಂದಿ ಅದಾರೋ ಯಪ್ಪ ಹತ್ತಿರ್ಬೇಕು ನೀವು. ಇನ್ನೇನು ಭಾಳ ಇಲ್ಲ, ಇಬ್ಬರೇ ಬಂದ ತುದಿಗೆ. ಹಾಂ, ಇದೊಂದು ತಪಸ್ಸು ಮಾಡ್ಬೇಕಾಗಿತ್ತು ನಾವು 5 ದಿನ. ಪ್ರವಚನ ತಿಳಿತೈತೋ ಬಿಡ್ತೈತೋ ನಮ್ಗೆ ಗೊತ್ತಿಲ್ಲ, ಅದು ಬಿಡಲಿ ತಿಳಿಲಿ. ಆದರೆ 2 ತಾಸು ತಪಸ್ಸೆ. ಏನು ಬಂದು ಕುಂಡಿರ್ತಿರ್ಲ, ಇಲ್ಲಿ ಬಂದು ಕೂತ್ರ ತಪ, ಮನ್ಯಾಗ ಕೂತ್ರ ತಾಪ. ಮಡದಾಗ ರೊಟ್ಟಿ ಮಾಡಿದ್ರೆ ತಪ, ಮನ್ಯಾಗ ರೊಟ್ಟಿ ಮಾಡಿದ್ರೆ ತಾಪ. ತಪ ಮತ್ತು ತಾಪ. ಮನೆ ಒಳಗಿದ್ರೆ ತಾಪ, ಈ ಕಡೆ ಬಂದ್ರೆ ತಪ. ಅಂತೂ ಏನು ಗಡ್ಜ ಮಾಡಿ ಕುಂಡಿರ್ತಿರ್ಲ, ಇದೆಲ್ಲ ತಪ ಆಯ್ತು. ಹಾಂ, ಇನ್ನು 2 ದಿನ ಆಯ್ತು ಬಂದ ತುದಿಗೆ. ಇನ್ನು 2 ದಿನ, ನಾಳೆ ನಾಡ್ದ ಅಂದಮೇಲೆ ಮಹಾತ್ಮರು ಹೇಳ್ತಕ್ಕಂಥ ವಾಕ್ಯಗಳು, ಒಂದೊಂದು ವಾಕ್ಯಗಳು ಏನು ಕೊಟ್ಟರು ಸಿಗಂಗಿಲ್ಲ. ನಮಗೆ ಹೇಳ್ತಾರೆ ಈಗ, ಕಡು ಜೌವನದೊಳು ಕೃತಿ ದೋರದುವುದನ್ನೇ ಬೇಡುವೆನ ಭವ. ವಿಕಾರ ಯಾವಾಗ ಆಗ್ತಿ ಅಂತಂದ್ರೆ ಮನಸ್ಸಿಗೆ ಯೌವನಾವಸ್ಥೆ ಒಳಗೆ ಏನಾಗುದಿಲ್ಲ. ಯೌವನಾವಸ್ಥೆ ಒಳಗೆ ಗುರುಗಳು ಸಿಗ್ಬೇಕಾದ್ರೆ, ಗುರುಗಳು ಶಾಸ್ತ್ರ ಅಭ್ಯಾಸ ಮಾಡ್ಬೇಕಾದ್ರೆ, ತಿಳ್ಕೊಂಡು ಮುಕ್ತರಾಗಬೇಕಾದ್ರೆ ಬಾಲಾವಸ್ಥೆ ಒಳಗೂ ನಡೆಯಂಗಿಲ್ಲ, ಮುಪ್ಪಾವಸ್ಥೆ ಒಳಗೂ ನಡೆಯಂಗಿಲ್ಲ. ಯೌವನಾವಸ್ಥೆ ಒಳಗೆ ಮಾತ್ರ ವಿಕೃತಿ ದೂರ ಇರುವುದು. ಯಾಕೆ ಅಂತ ಕೇಳಿದ್ರೆ, ಈ ಶರೀರದಾಗ 2 ವಸ್ತು ಅದಾವು. ಒಂದು ವಿಕಾರ ಆಗತಕ್ಕಂಥ ಮನಸ್ಸತಿ, ಅದನ್ನು ನೋಡ್ತಕ್ಕಂಥ ಪರಮಾತ್ಮ ಅಲ್ಲಿದ್ದಾನೆ, ಅವನಿಗೆ ಆತ್ಮ ಆತಾರ. ಸತ್ತು ಚಿತ್ತು ನಿತ್ಯ ಪರಿಪೂರ್ಣವಾದಂಥ ಆತ್ಮನೂ ಅಲ್ಲೇ ಅದಾನೆ. ಆತ್ಮನನ್ನು ಮರ್ತ ಈ ಮನುಷ್ಯನ ಬೆನ್ನ ಏನು ವಿಕಾರದ ಬೆನ್ನ ಹತ್ತಿಲ್ಲ, ಇದನ್ನು ಕುಡಿಬೇಡತಾನ ಭಗವಂತ. ಜೀವಾತ್ಮ ಬೇಡ್ಕೊತಾನ. ಹಾಂ, ವಿಕೃತಿ ದೋರ್ದಿವುದನ್ನು ವಿಕಾರ ಆತಂದ್ರೆ ಆ ಆತ್ಮನ ಕಡೆ ಬರ್ಕೊಡಂಗಿಲ್ಲ. ಜೀವಾತ್ಮ ಆ ಮನುಷ್ಯನ ಬೆನ್ನು ಹತ್ತಿ ಏನಾಗ್ತಾನೋ ಅಂತಂದ್ರೆ ಅಧೋಪತನಾಗ್ತಾನೆ. ಅದಕ್ಕೆ ನಿಂತ್ಕೊಂಡ್ರಂದ್ರೆ ಬೇಡ ಬೇಡ ವಿಷಯದಾಸಿ ಮಾಡಿ ಕೆಡದ್ರು ಸಾರಿಗೆ ಅಳಿ ಮೇನ ಗಜ ಪತಂಗ ಅಳಿತ್ರಲು ಒಂದೊಂದ್ರೊಳಗು ಬಳಸದ 5 ಇಂದ್ರಿಯಗಳು ಸುಳಿಯಲು ನೀನೇನು ತುಳಿವೆ ಕೇಳ್ತಾರೆ ಅವ್ರೆ. ಒಂದೊಂದಕ್ಕೆ ಪ್ರಾಣ ಕೊಟ್ಟು ಅವು. ಮೇನ ನಾಲ್ಗೆ ರುಚಿಗಾಗಿ ಪ್ರಾಣ ಕೊಡ್ತು, ಆನೆ ಸ್ಪರ್ಶಕ್ಕಾಗಿ ಪ್ರಾಣ ಕೊಡ್ತು, ದೀಪದ ಹುಳ ಚಿಮಣಿಗೆ ಮುದ್ದು ಕೊಡ್ಲಾಕ ಹೋಗಿ ಪ್ರಾಣ ಕೊಡ್ತ ನೋಡ್ರಿ. ಒಂದೊಂದು ಒಂದೊಂದಕ್ಕೆ ಹಾವ ಬರೀ ನಾದಕಾಗಿ, ಚಿಗರಿ ನಾದಕಾಗಿ, ಬಳಸದ ಐದು ಇಂದ್ರಿಯಗಳು ಸುಳಿಯಲು ನೀನೆಂತುಳಿವೆ? ಒಂದೊಂದು ಕೈದು ವಿಷಯಕ್ಕೆ ಬಾದು ನೀ ಹೆಂಗೆ ಉಳಿತಿ? ಯಾಕಂದ್ರೆ ಒಬ್ಬ ಜಾಲ್ಗಾರ ಬಂದಾನ, ಜಾಲ ಹಾಕ್ತಾನ. ಮೇನ್ಗಾರ ಬಂದು ಏನು ಮಾಡ್ತಾನೆ? ಜಾಲ ಹಾಕ್ತಾನ, ಮೀನು ಹಿಡ್ಕೊಂಡು ಹೋಗ್ತಾನ. ಅದಕ್ಕೆ ಕಾಲನೆಂಬ ಜಾಲಗಾರನು ಕರ್ಮ ಎಂಬ ಬಲಿಯನ್ನು ಬೀಸಿ, ನೋಡ್ರಿ, ಕರ್ಮ ಎಂಬ ಬಲಿಯನ್ನು ಬೀಸಿ ಸಕಲ ಪ್ರಾಣಿಗಳನ್ನು ಹಿಡಿದುಕೊಳ್ಳುತ್ತಿದ್ದಾನೆ. ಕಾಮನೆಂಬ ಬೇಟೆಗಾರ ಕಂಗಳ ತೊಯ್ಯದಲ್ಲಿ ನಿಂತು ಕಳವಳದ ಬಾಣವನ್ನೆಸೆದು ಸಕಲ ಪ್ರಾಣಿಗಳನ್ನು ಹಿಡಿದುಕೊಳ್ಳುತ್ತಿದ್ದಾನೆ. ಮಾಯೆ ಎಂಬ ರಕ್ಕಸಿ ಎಲ್ಲ ಜೀವಿಗಳನ್ನು ಹಿಡಿದು ಹಿಪ್ಪಿ ಮಾಡಿ ಉಸ್ಸೆಂದು ಊದುತ್ತಿದ್ದಾಳೆ. ತಿರುವಿದ್ರೊಳಗೆ ಪಾರಾಗುವುದು ಎಂತಯ್ಯ? ಈ ಮೂರೊಳಗೆ ಪಾರಾಗುವುದು ಹೆಂಗ? ಗುರುವೇ, ನಿಮ್ಮ ಕರುಣೆ ಇಲ್ಲದ ನಕ್ಕರ. ಗುರುನಾಥನ ಕರುಣ ತೆಪ್ಪಂದ್ರೆ ಇವೆಲ್ಲ ಅನುಭವಿಸಬೇಕು ನಾವು. ಗುರುನಾಥನ ಕರುಣ ಇತ್ತಂದ್ರೆ ಏನೂ ಆಗುವುದಿಲ್ಲ ಅವು. ಅದಕ್ಕೆ ಹೇಳ್ತಾನೆ, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ನಮ್ಮ ಜೀವನದಾಗ. ಈ ಪ್ರಪಂಚದೊಳಗೆ ಪಾರಾಗೋದಂದ್ರೆ ಅಗರಲ್ಲ. ಹಾಂ, ಅದಕ್ಕೆ ಜಾಲಗಾರ ಏನು ಮಾಡ್ತಾನೆ? ಬಲಿ ಹಾಕ್ತಾನೆ, ಕಾಳು ಒಗಿತಾನೆ. ಆ ಪಕ್ಷಿಗಳು ಏನು ಮಾಡ್ತಾವ? ಕಾಳಿಗೆ ಬರ್ತಾವ. ಆ ಪಕ್ಷಿಗಳಿಗೆ ಗಿಳಿ ಆಗಲಿ ಪಾರಿವಾಳ ಆಗಲಿ ಏನೋ ಅವಕ್ಕೆ ಬಲಿ ಕಾಣಂಗಿಲ್ಲ, ಕಾಳು ಕಾಣ್ತಾವ ಬರೀ. ಅವು ಮಾತಾಡ್ತಾವ. ಜಾಲ್ಗಾರ ಬರ್ತಾನೆ, ಬಲಿ ಹಾಕ್ತಾನೆ, ಕಾಳು ಒಗಿತಾನೆ, ನಮ್ಮನ್ನ ಹಿಡ್ಕೊಂಡು ಹೋಗ್ತಾನೆ, ಕೊಲ್ತಾನೆ. ಅವಕ್ಕೂ ಗುರ್ತೈತಿ. ಆದರೂ ಬಲಿ ಕಾಣಲಿಲ್ಲ ಅವಕ್ಕೆ. ಕಾಳು ಕಂಡು ಬಂದು ಹೆಂಗೆ ಕೂತ್ ಬಲಿಯಾಗ ಸಿಗ್ತಾವೋ ಹಂಗೆ ಕಾಲ, ಕಾಲ ಅಂದ್ರೆ ಯಮ ಏನು ಮಾಡ್ಯಾನ? ಕರ್ಮ ಎಂಬ ಬಲಿಯನ್ನು ಹಾಕ್ಯಾನ. ಅದ್ರೊಳಗೆ ಐದು ನಮೂನಿ ಕಾಳು ಹಾಕಿಬಿಟ್ಟಾನ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂಬುವಂತ ಐದು ಪ್ರಕಾರ ಕಾಳು ಒಗೆದ್ಬಿಟ್ಟಾನ. ನಮಗೇನು ಕಾಣಿರ್ತಾವ, ಇವ ಕಾಣಿರ್ತಾವ, ಆ ಬಲಿ ಕಾಣುವಲ್ದ. ಹಾಂ, ಆ ಬಲಿಯಾಗ ನಾವು ಸಿಕ್ಕಿವಿ ಅಂದ್ರೆ ಏನು ಮಾಡ್ತಾನಂದ್ರೆ ಯಮ ತಾನು ಸ್ವಾಧೀನ ಮಾಡ್ಕೊತಾನೆ. ಯಾಕಂದ್ರೆ ವಿಕಾರ ಮೊದಲು ಮುಖ್ಯ ಐತಿ. ಶರೀರಕ್ಕೆ ಆರು ವಿಕಾರಗಳದಾವ: ಅಸ್ಥಿತಿ, ಜಾಯತೆ, ಪರಿಣತಿ, ವಿನಶ್ಯತಿ. ಇವೆಲ್ಲ ವಿಕಾರಗಳು ಶರೀರಕ್ಕೆ. ಮನಸ್ಸಿಗೆ ವಿಕಾರ ಅದಾವ, ಆದ್ರೆ ಆತ್ಮನ ವಿಕಾರ ಇಲ್ಲ. ನಿರ್ವಿಕಾರದಾನ ಆತ್ಮ. ಆತ್ಮನ ಕಡೆ ಬರಲಿ ಅಂತ ಅವ್ರ ಉದ್ದೇಶ.
ಈ ಮನಸ್ಸಿನ ಬೆನ್ನ ಏನು ಹತ್ತಿಲ್ಲ, ವಿಕಾರ ಬೆನ್ನ ಹತ್ತಿ ನೀ ಹಾಳಾಗ್ಲಕ್ಕೆ ಹತ್ತಿಲ್ಲ, ನೀನು ಆತ್ಮನ ಕಡೆ ಬರಲಿ ಅಂತೇಳಿ ಈ ನೋಡಪ್ಪ, ಇವು ಕಾಳು ಒಗದಾರ ಭಗವಂತ, ಆ ಕಾಳಿಗಾಗಿ ನೀವು ಹೋದಿ ಅಂತಂದ್ರೆ ಬಲೆಯಾಗ ಹಿಡ್ಕೊಂಡು ಹೋಗ್ತಾನೆ. ನಿಮ್ಮನ್ನೆಲ್ಲ ತೊಗೊಂಡು ಹೋಗ ಅವ ಬಲಿನ ಹಾಕ್ಯಾನ. ಕರ್ಮ ಎಂಬ ಬಲಿ ತರಲಿ, ಶರೀರದಿಂದ ಆಗತಕ್ಕಂಥ ಕ್ರಿಯೆ, ಮನಸ್ಸಿನಿಂದ ಆಗತಕ್ಕಂಥ ಕ್ರಿಯೆ, ವಾಣಿಯಿಂದ ಆಗತಕ್ಕಂಥ ಕ್ರಿಯಾಕ್ಕೆ ಕರ್ಮ ಅಂತಾರೆ. ಈ ಕರ್ಮದ ಬೆನ್ನ ಹತ್ಯಾನ ಜೀವಾತ್ಮ. ಆ ಪರಮಾತ್ಮನ ಕಾಣ್ಲಕ್ರೆ ಇವು ಸಾಧ್ಯ ಇಲ್ಲ, ಹೊರಗೆ ಹೊಂಟೈತೆಲ್ಲ. ಅಂದಮೇಲೆ ಈ ಮನುಷ್ಯನ ಕುಡ್ಕೊಂಡ್ಕಿಂದ ಏನು ಕಾಳು ತಿನ್ನಕ್ಕೆ ಹೋಗ್ತಿಲ್ಲ, ನೀನು ಸಿಕ್ಕೊಂಡು ಬೀಳ್ತಿ. ಭಾಳ ಎಚ್ಚರ ಇರೋ. ಹೆಸರು ಕೊಡ್ತಾರೆ ನಮಗೆ. ಕಡು ಜೌವನದೊಳಗೆ ವಿಕೃತಿ ದೋರ್ ಜೀವದವನು. ವಿಕಾರ ಅದು ಕಾಣಿಸಂಗಿಲ್ಲ ಕಣ್ಣಿಗೆ, ಬದಲಾಗ್ತೈತೆ ಅದು. ನಮ್ಗೆ ಹೆಂಗೆ ಮುಪ್ಪು ಮಾತಂತ ಗುರ್ತಾಗಂಗಿಲ್ಲ, ಹೆಂಗೆ ರೋಗ ಬರ್ತಾವ ಗುರ್ತಾಗಂಗಿಲ್ಲ, ಅವು ನಮ್ಗೆ ಗುರ್ತಿಲ್ಲನೇ ಬರ್ತಾವ. ಆದ್ರೆ ನಾವೆಲ್ಲರೂ ಏನಾಗೈತೆ ಅಂದರೆ ಗುರುನಾಥ ಅಂಬುದೊಂದು ಹಿಡ್ಕೊಂಡ್ವಿ ಅಂದ್ರೆ ಸಾಕು, ಅವ ನಮ್ಮ ಪಾಲು ಮಾಡ್ತಾನೆ. ಹಾಂ, ಹೋಗಿ ಎಷ್ಟೇ ಕುಂಡ್ರದ ಅಷ್ಟೇ ತಗದ ಕುಂಡ್ರತಾನ ಮಾತ್ರ ಕೈ ಮುಗಿಬೇಕಾಗ್ತದೆ. ಡಾವಿರ ಕಂಡಕ್ಟ್ರ ನಾನು ತಗೋರಿ, ನಾನು ಕರ್ಕೊಂಡು ಹೋಗ್ರಿ, ಕೈ ಮುಗಿಬೇಕು. ಒಳಗೆ ಹೋಗಿ ಕೂತಂದ್ರೆ ಸಾಕು, ಏ ಬಿಡು ಗಾಡಿ ಅಂತಾನೆ ನೋಡು, ಕುಂಡ್ರತಾನ ಅಷ್ಟೇ. ಹಂಗೆ ಈ ಪಾರಮಾರ್ಥಕ್ಕೆ ಬಂದ್ರಿ ಅಂದರೆ ಈ ಯಮನೂ ಏನು ಮಾಡಂಗಿಲ್ಲ, ಕಾಮನು ಏನು ಮಾಡಂಗಿಲ್ಲ, ಈ ಮಾಯಾ ಅಂಬು ರಾಕ್ಷಸನು ಏನು ಮಾಡಂಗಿಲ್ಲ. ದಾಟ್ಲಕ್ಕೆ ಬರ್ತೈತಿ, ಏನು ದೊಡ್ಡದಲ್ಲ. ಆದರೆ ಗುರುನಾಥನ ಹಿಡ್ಕೊಂಡೆ ಪಾರಮಾರ್ಥ ಕಡೆ ಬಂದ್ರೆ ಅಂತಂದ್ರೆ ಆ ನಿರ್ವಿಕಾರವಾದಂಥ ಒಳಗೆ ಆತ್ಮ ಅದಲ್ಲ, ಅವನು ತಿಳ್ಕೊಳಕ್ಕೆ ಬರ್ತೈತಿ. ವಿಕಾರ ಮನುಷ್ಯನ ಬೆನ್ನ ಹತ್ತಿದ್ವು ಅಂದ್ರೆ ನಾವೆಲ್ಲ ಹಾಳಾಗ್ತೀವಿ. ಹಾಂ, ಮನ ಏವ ಮನುಷ್ಯ ನಾಮ ಕಾರಣ ಬಂದ ಮೋಕ್ಷಯೋ. ಮನಸ್ಸು ಬಂಧನಕ್ಕೂ ಕಾರಣ ಐತಿ, ಮೋಕ್ಷಕ್ಕೂ ಕಾರಣ ಐತಿ. ಮನಸ್ಸಂದ್ರೆ ಕೀಲಿಕಾಯಿ ಇದ್ದಂಗೆ, ಎಡಕ್ಕೆ ತಿರ್ರಿ ಬೀಳ್ತೈತಿ, ಬಲಕ್ಕೆ ತಿರ್ರಿ ತೆರಿತೈತಿ ಕೀಲಿ. ಹಂಗೆ ನಮ್ಮ ಮನಸ್ಸು ಪಾರಮಾರ್ಥ ಕಡೆ ತಂದ್ರಿ ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತೈತಿ. ಪ್ರಪಂಚ ಕಡೆಗೆ ಹೋದ್ರಿ ಬಂಧನಕ್ಕೆ ಹಾಕ್ತೈತಿ. ವಿಷಯ ಅಂದ್ರೆ ಸಾಮಾನ್ಯ ಅಲ್ಲ. ಇದನ್ನ ಅಲ್ಲಂಪುರಗಳು ಭಾಳ ಚಂದ ಹೇಳ್ತಾರೆ. ಕಣ್ಣು ಕಾಡಿನಲ್ಲಿ ಬಿದ್ದಾವ ಇದು ಹೆಣ ಆತ, ಇವು ಕೈ ಹೆಣ ಆತಾರೆ. ಇವಕ್ಕೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಮೂ ಹೆಣ ಬಿದ್ದ ಇವು. ಬಂದು ಬಂದು ಅಳುವ ಬಳಗದವರು ಘನವಾದ ಕಾರಣ ಎದಕ್ಕಾಗಿ? ಹೆಣಕ್ಕಾಗಿ, ಐದು ಹೆಣಕ್ಕಾಗಿ. ಬಂದು ಬಂದು ಅಂದ್ರೆ ಹುಟ್ಟಿ ಸತ್ತು, ಹುಟ್ಟಿ ಸತ್ತು, ಪುನರಪಿ ಜನ್ಮಂ ಪುನರಪಿ ಮರಣಂ ಪುನರಪಿ ಜನ್ನೆ ಜಠರಶಯನಂ ಏ ಸಂಸಾರಿ ಕಲು ದುಸ್ತಾರಿ ಕೃಪಯಾ ಪಾಲಿ ಪಾಯಿ ಮುರಾರಿ ಭಜ ಗೋವಿಂದಂ ಗೋವಿಂದಂ ಭಜೆ ಮೋಡಮತೆ ಸಂಪ್ರಾಪೆ ಸನ್ನಿಹಿತ ಕಾಲೇ ನೈನೈ ರಕ್ಷಿತ ಕರ್ಣೆ.
ನೋಡ್ರಿ ಹೇಳ್ತಾರೆ. ಅಂದಮೇಲೆ ನಾವು ಯೌವನ ಅವಸ್ಥೆ ಬರ್ತಂದ್ರೆ ಸ್ವಲ್ಪ ಈ ಕಡೆ ತರೋದು ಏನಿಲ್ಲ, ಈ ಕಡೆ ಬರ್ತಾನೆ ನಿಮ್ಮ ಕಲ್ಯಾಣ ಆತ, ಆ ಕಡೆ ಹೋಗಿ ಸಿಕ್ಕರೆ ಮುಗಿದು ಹೋತ್ ನಾವು. ಆ ಕಡೆ ಹೋಗಿ ಸಿಕ್ಕಿದ್ರೆ ಮುಗ್ದ ಹೋತ. ಹಾಂ, ಯಾಕಾತಂದ್ರೆ ಈ ಐದು ಹೆಣ ಬಿದ್ದಾವ, ಹೆಣಕ್ಕಾಗಿ ಬಂದು ಬಂದು ಅಳುವ ಬಳಗದವ್ರ ಘನವಾದ ಕಾರಣ. ಎಷ್ಟ ಜನ ಅಂತ ಹೇಳಕ್ ಬರಂಗಿಲ್ಲ, ಎಷ್ಟು ಜನ ಆಯ್ತು ಏನೋ. ಎದಕ್ಕಾಗಿ? ಹೆಣಕ್ಕಾಗೆ ಬರೋದು, ಹೆಣಕ್ಕಾಗಿ ಅಳೋದು, ಹೆಣಕ್ಕಾಗೇನ ಹೋಗೋದು. ಆ ಹೆಣ ಬೆಂದಿಲ್ಲ, ಕಾಡು ನೊಂದಿಲ್ಲ, ಮಾಡ ಕರಗಿತ್ತು ಗುಹೇಶ್ವರ. ಇದು ನೋಡಿ, ಆ ಹೆಣ ಏನೋ ಸುಟ್ಟೇ ಇಲ್ಲ ತಾವು. ಕರ್ತ ತರ್ತ ದ್ವಾಪರ ಆತ, ಕಲಿಯುಗ ಆತ, ಎಷ್ಟು ಯುಗ ತಿರುಗಿದ್ರು ಆ ಹೆಣ ಏನು ಸುಡಂಗಿಲ್ಲ. ಅಳುದು ಏನು ನಮ್ಗೆ ತಪ್ಪಂಗಿಲ್ಲ. ತಪ್ಪಬೇಕಾದ್ರೆ ಗುರುನಾಥನ ಹತ್ರಕ್ಕೆ ಬರಬೇಕು. ನಾನು ಯಾರು, ಜಗತ್ತಂದ್ರೆ ಏನು, ಪಾರಮಾರ್ಥ ಅಂದ್ರೆ ಏನು, ಪ್ರಪಂಚ ಅಂದ್ರೆ ಏನು ವಿಚಾರ ಮಾಡಿದಾಗ ತಿಳಿದು ನಮಗೆ. ವಿಚಾರ ಮಾಡಬೇಕಾದ್ರೆ ಅಹಂಕಾರ ಮಮಕಾರ ಕಡೆ ಕಟ್ಟಿ ಬರಬೇಕು. ರಾಮ್ ಬಂದು ವಸಿಷ್ಠಕ್ಕೆ ಬಂದ, ಬಾಗ್ಲ ಬಡ್ದ, ವಸಿಷ್ಠರ ಒಳಗಿದ್ರೆ ಬಾಗ್ಲ ಇಕ್ಕಿದ್ರೆ ನೀ ಯಾರು ಅಂತ ಕೇಳಿದ್ರೆ ನಾ ರಾಮ್ ಅಂದ. ಅವ್ರಂದ್ರು ನಾವಂತ ಕೇಳ್ತೀನಿ, ನೀವೊಂದು ಹೇಳ್ತಿಲ್ಲ, ನೀ ಯಾರು ನಾ ಕೇಳ್ತಾನ, ನಿನ್ನ ಹೆಸರು ಏನಂತ ಕೇಳಿದ್ರೆ ರಾಮ್ ಅಂತ ಹೇಳ. ನಾ ಏನು ಕೇಳೀನಿ, ನೀನು ಯಾರಂತ ಕೇಳ್ತಾನ, ನೀನು ಯಾರಂದ? ಅವಂದ ನಾ ರಾಮ್ ಅಂದ, ನಿನ್ನ ಹೆಸರು ಕೇಳಿಲ್ಲ. ರಾಮ್ ಗಾಬರಿ ಅಂದ, ಚಿತ್ತ ಮತ್ ಬಾಗಿಲ ಬಡದ, ನೀ ಯಾರಂದ್ರ ಅವರು, ನಾವು ವಸಿಷ್ಠನ ಮಗ ಅಂದ. ವಸಿಷ್ಠ ಅಲ್ಲ, ದಶರಥ ರಾಜನ ಮಗ ಅಂದ. ನಿಮ್ಮ ಅಪ್ಪನ ಹೆಸರು ಕೇಳಿಲ್ಲ, ನೀ ಯಾರಂತ ಕೇಳಿನ್ಯಾ? ರಾಮ್ ಅಂದ ಏನು ಹೇಳಬೇಕು? ಅಯೋಧ್ಯೆ ಅರಸನ ಮಗ ಅಂದ, ನಿನ್ನ ರಾಜ ಕೇಳಿಲ್ಲ, ನೀ ಯಾರ? ನಿಮ್ಮನ್ನು ಕೇಳ್ತಾನೆ, ನೀವು ಯಾರ್ರೀ? ನೀವು ಯಾರು? ಮಲಾಪ ಕಲಪ, ಮಲಾಪ ಕಲಪ ನಡು ಬಂದಾವ ಅವ. ಆ ಮಲಾಪ ಕಲಪ ಬರುಕುತ್ತ ಮೊದಲು ಇದ್ರಿಲ್ಲ ನೀವು, ಏನಿಲ್ಲೋ? 13 ದಿವ್ಸ ಬಂದಾವ ಅವೆಲ್ಲ. ಅದಕ್ಕೆ ಮೊದಲು ಎದಿ ಇಲ್ಲ, ನೀ ಯಾರು? ಇಲ್ಲೇ ಒಂದು ಹತ್ತೈತಿ. ರಾಮಂದ ಹೊಳಿಲಿಲ್ಲ. ಯಪ್ಪ, ನಾನು ಯಾರು ಅಂಬುದು ನನಗೆ ಗುರ್ತಿಲ್ಲ, ಅದನ್ನ ನಾ ಕೇಳಕ್ಕೆ ಬಂದಿನಂದ. ಬಾ ಒಳಗನ್ನಾರ ಅವಾಗ. ಹಾಂ, ಯಾವಾಗ ಹಂಕಾರ ತೆಗೆದಿಟ್ಟ, ನಾನು ಯಾರೆಂಬುದು ನನಗೆ ಗುರ್ತಿಲ್ಲ, ಆ ಗುರ್ತಿಲ್ಲ ಕೇಳಕ್ಕೆ ಬಂದೀನಿ ಯಪ್ಪ ಅಂದಾಗ ಒಳಗೆ ಬಾ ಅಂದ. ಸುಜನ ಶಿರೋಮಣಿ ಶಿಷ್ಯ ನಿನ್ನ ನಿಜ ವಹಿಸಬಾರದು ಸಂಪನ್ನ, ಅದು ವಚನಕ್ಕೆ ಗೋಚರ ಮಲ್ಲ, ಮಾನಸಿಕ ವಿಷಯ ಮಲ್ಲ. ಇಟ್ಟು ಅಂದಾಗ ರಾಮ ಅಂದ ನಮಸ್ಕಾರ ಮಾಡಿದ. ಮನಸ್ಸಿಗೆ ತಿಳಿಯಂಗಿಲ್ಲ, ವಾಣಿಯಿಂದ ಹೇಳಕ್ ಬರಂಗಿಲ್ಲ, ಮತ್ತು ನಾಕಿ ಏನು ಮಾಡೋದು ಇಲ್ಲಿ ಬಂದು? ಕೇಳು ತಮ್ಮ ಮತ್ತೊಂದು ಅನಿವಿನಿಂದ. ಗುರುಗಳು ಒಂದು ಅನಿವಿನಿಂದ ತಿಳಿಸ್ತಾರೆ, ಶಿಷ್ಯ ಒಂದು ಅನಿವಿನಿಂದ ತಿಳ್ಕೊಬೇಕು. ಕೇಳು ತಮ್ಮ ಮತ್ತೊಂದು ಅನಿವಿನಿಂದ ಕೇಳು ಉಪದೇಶಿಸಬೇಕು. ಅದರಿಂದ ಸತ್ಯ ಸುಖಾತ್ಮಕನೆಂದು ನಿತ್ಯಂ ಪರಿಪೂರ್ಣಂ ತಾನೆಂದು ದ್ರೇಶ ವಿಲಕ್ಷಣಂ ಕುರುಷ್ಟು ವಚನ ಮೇಲೆ ಲಕ್ಷಿಸಿಕೊಟ್ಟು ಮನಸ್ಸಿಗೆ ಗೋಚರ ಮೆಂದೆನಿಸುತ್ತಾ ಜಾನಿಸಿ ಪೀಡಿತ ಶ್ರುತಿಗಳ ಮತ್ತ ಶ್ರುತಿಗಳು ಹೇಳ್ತಾವು, ನೀ ಪರಮಾತ್ಮ ಅದಿ ಅಂತ ಹೇಳ್ತಾವು. ನಾಯಕ ಪರಮಾತ್ಮ ಅಂದ್ರೆ ಹೊಡಿ ಗಾಡಿ ಯಾರು ಬೇಡ್ತಾರೆ? ಹಾಂ, ಅಂದಮೇಲೆ ಗುರುನಾಥ ಏನು ಮಾಡ್ತಾನಂದ್ರೆ ಪಾರ್ ಮಾಡ್ತಾನ. ಅದಕ್ಕೆ ಒಂದು ಅನಿವಿನಿಂದ ಗುರು ತಿಳಿಸ್ಕೊಡ್ತಾನೆ, ಒಂದು ಅನಿವಿನಿಂದ ತಿಳ್ಕೊಳಕ್ ಬರ್ತೈತಿ. ಅಕ್ಬರ್ ರಾಜ ಒಂದು ಆನೆ ಸಾಕಿದ್ದ. ಆನೆ ತಂದು ಕಟ್ಟಿದ, ಎಲ್ಲ ಪ್ರಜೆಗಳನ್ನ ಕಡ್ದ. ಈ ಆನೆ ಯಾರು ಸಾಕ್ತ್ರಿ ಅವ್ರಿಗೆ 8 ಎಕರೆ ಹೊಲ ಕೊಡ್ತಾನೆ, ತಿಂಗಳಿಗೆ 5 ಚೀಲ ಜೋಳ ಕೊಡ್ತಾನೆ, ಆನೆಗೆ ಹತ್ತಟ್ಟು ಮೇವನ್ನು ಕೊಡ್ತಾನೆ. ಯಾರು ಒಯ್ತ್ರಿ ಆನೆ ಅಂತ ಕೇಳಿದ. ಅವ್ರು ಮತ್ತೆ ಎಲ್ಲ ಇದನ್ನ ಕೊಡ್ತಾರಂದ್ರೆ ಯಾರು ಬರುತ್ತಾರೆ? ನಾವು ಒಯ್ತಾನ, ನಾವು ಒಯ್ತಾನ. ಮುಂದೆ ಬಂದರು. ಅಕ್ಬರ್ ಹೇಳಿದ, ನಂದೊಂದು ಮಾತೈತಿ. ಏನ್ರಿ? ಈ ಆನೆ ಸತ್ತಂದ್ರೆ ಅವ್ರನ್ನ ಪಾಚಿ ಕೊಡ್ತಾನೆ. ಆನೆ ಒಂದು ಜಾಯ್ಕ್ ಮಾಡಬೇಕು, ಸತ್ತಂದ್ರೆ ಅವ್ರನ್ನ ಪಾಚಿ ಕೊಡ್ತಾನ. ನಾ ದಿನ ಬಂದು ಹೇಳ್ಬೇಕು, ನಾ ಕೇಳವ ಆನೆ ಹೆಂಗೈತೆ ಅಂತ ನಾ ಕೇಳವ. ಆನೆ ಹೆಂಗೈತೆ ಅನ್ನೋದು ನೀ ಹೇಳ್ಬೇಕು ದಿನ. ತಗೋ 8 ಎಕರೆ ಹೊಲ. ಅವ್ರಂದ್ರು ಮತ್ತು ಅದು ಅಕಸ್ಮಾತ್ ಸತ್ತಂದ್ರೆ ನಾವು ಸಾಯ್ಬೇಕಲ್ಲ ಅದ್ರ ಕೂಡ. ಎಲ್ಲರೂ ನಾವು ಅಲ್ಲಿ ನೀವು ಅಲ್ಲಕತ್ರ. ಅದ್ರಾಗ ಒಬ್ಬ ಬಡ ಮನುಷ್ಯ ಇದ್ದ. ಯಪ್ಪ ನಾವು ಹೋಯ್ತು ನಂದವ, ದಿನ ಬಂದು ಹೇಳ್ತಿ ಹೇಳ್ತಾನೆ, ತಗೋ 8 ಎಕರೆ ಹೊಲ, ತಗೋ ತಿಂಗಳ ಹೆಚ್ಚಿ ಜೋಳ ಗೋಧಿ ತಗೋ, ಏನು ತಗೋತಿ ತಗೋ, ಆನೆ ಜಾಯ್ಕ್ ಮಾಡ. ಆನೆ ಹೋಗಿ ಕಟ್ಟಿದ. 1 ತಿಂಗಳು ಹೊತ್ತು, 2 ತಿಂಗಳು ಹೊತ್ತು, 4ನೇ ತಿಂಗಳದಾಗ ರೋಗ ಭೋಗ ರೋಗ. ಎಲ್ಲಿ ಭೋಗ ಇರ್ತೈತಿ ಅಲ್ಲಿ ರೋಗ ಇರ್ತೈತಿ. ಅದಕ್ಕೆ ಭೋಗ ಹೆಚ್ಚಾಗಿ ಒಂದಿನ ಆನೆ ಸತ್ತಲ್ಲ. ಮೊನ್ನೆ ಕೂಡ ಎಲ್ಲ ಹತ್ರ ಯಾಕೆ ಆನೆ ಸತ್ತೈತಿ ಅಂದ್ರೆ ಪಾಚಿ ಕೊಡ್ತಾನ ರಾಜ. ಏನು ಮಾಡ್ಬೇಕು? ಬೀರ್ಬಲ್ ಬಂದ, ಯಾಕೆ ಹೇಳ್ತೀರಿ ಅಂತ ಕೇಳಿದ. ಹಿಂಗಿಂದ ಹಿಂಗಾಗೈತಿ, ಆನೆ ಕೊಟ್ಟಾನ, ಸತ್ತದ್ದೆ ಅಂತ ಹೇಳಿದ್ರೆ ನಮ್ಮನ್ನ ಪಾಚಿ ಕೊಡ್ತಾನೋ, ಹೆಂಗೆ ಮಾಡೋದು? ಏ ಬಾಯ್ ನಾ ಹೇಳ್ತಮ್ಮ ಅಂತ ಕರ್ಕೊಂಡು ಹೋದ. ಕೇಳಿಬಿಡ ನಾವು ಹಾಲು ಕೊಡ್ಲಿ ಬೀರ್ಬಲ್ ಅಕ್ಬರ್. ಏ ಆನೆ ಹೆಂಗತ್ತೆ ಅಂದವ. ನೀವು ಬೀರ್ಬಲ್ ಅಂದ, ಆನೆ ಸುದ್ದಿ ನಾ ಹೇಳ್ತೇನ್ರಿ ಅಂದವ. ಹೆಂಗತ್ತೆ ಆನೆ? ಆನೆ ಆಸನ ಹಾಕೈತಿ ಅಂದವ. ಆಸನ ಹಾಕೈತಿ? ಹೆಂಗ ಆಸನ ಹಾಕೈತಿ? 4 ಕಾಲು ಮ್ಯಾಲ ಮಾಡೈತಿ, ಕಣ್ಣು ಬೆಳಗ್ ಮಾಡೈತಿ, ನಾಲಿಗೆ ಹೊರಗೆ ತೆಗ್ದೈತಿ, ವಿಚಿತ್ರ ಆಸನ ಹಾಕೈತಿ ಅಂದವ. ರಾಜ ಅಂದ, ಆನೆ ಹೆಂಗ ಆಸನ ಆಗ್ತೈತಿ? ಆನೆ ಹೆಂಗ ಆಸನ ಆಗ್ತೈತಿ ಇದು? ನೀ ಹೇಳೋ ಮಾತು ಸುಳ್ಳ, ಆನೆ ಸತ್ತತ್ತೇನಂದವ. ನೀವನ್ರಿ ನಾವು ಅನ್ನಂಗಿಲ್ಲ ನಾವು.
ನೋಡ್ರಿ ಗುರುಗಳು ಹೆಂಗದಾರ, ಹೇಳಂಗಿಲ್ಲ, ಹೇಳದೆ ಬಿಡಂಗಿಲ್ಲ. ಹಾಂ, ಒಂದು ಅನಿವಿನ ತಿಳಿಸ್ಕೊಡ್ತಾರೆ ಅದನ್ನು, ನೀ ಯಾರದಿ ಎಂಬುದು. ಅಂದಮೇಲೆ ಆನೆ ಸತ್ತೈತೆ ಅನ್ನಂದ, ನೀವು ಅಂದ್ರೆ ನಾವು ಅನ್ನಂಗಿಲ್ಲ ಅಂದ. ಮತ್ತು ಸತ್ತೈತೆ ಅಂದ್ರೆ ಮತ್ತೆ ತಾನೇ ಇನ್ನು ಹೋಗ್ತಲ್ಲ ಜೈಲ್ಗೆ, ಅವನ ಪಾಸಿ ಕೊಡಬೇಕು. ಹಾಂ, ಅದಕ್ಕೆ ಅವ್ರ ಬಾಲಿನ ಹೆಂಗೆ ಅನ್ನಿಸ್ತಾರೋ ಹಂಗೆ ನಿಮ್ಮ ಬಾಲಿನ ನಿರ್ವಿಕ್ರತೆ ಆದಂಥ ಒಳಗೊಬ್ಬ ಚೈತನ್ಯ ಸ್ವರೂಪ ಪರಮಾತ್ಮದನ. ಅದನ್ನು ಬಿಟ್ಟು ಮನಸ್ಸಿನ ವಿಕಾರದ ಹತ್ಯಪ್ಪ ಅಂತಂದ್ರೆ ನೀನು ಹಾಳಾಗ್ತಿಪ್ಪ. ಗುರುನಾಥ್ ತಿಳಿಸ್ಕೊಡ್ತಾನೆ, ಅದನ್ನ ನಾವೆಲ್ಲ ತಿಳ್ಕೊಬೇಕೈತಿ. ಅದಕ್ಕೆ ವಿಕೃತಿ ದೂರದಿರುವುದನ್ನು ಅಂದ್ರೆ ಮನಸ್ಸಿನ ಬೆನ್ನು ಹತ್ತಬೇಡ, ಮನಸ್ಸಿನ ಹಿಂದಿನ ಬಾಜು ಪರಮಾತ್ಮದಾನ ಹಿಂದಿನ ಬಾಜು. ನಿಮ್ಮ ಮನಸ್ಸು ಎಲ್ಲಿ ಹೋಗೈತೆ ನೀವು ಹೇಳ್ತಿರ್ಲಿ, ಈಗ ಹೇಳ್ತಿ ಗುರ್ತೈತಿರಿ, ನಿಮ್ಮ ಮನಸ್ಸು ಎಲ್ಲಿ ಹೋಗೈತೆ, ಏನು ಮನೆ ಕಡೆ ಹೋಗೈತೆ ನಮ್ಗೆ ಗುರ್ತಿಲ್ಲ. ಹಾಂ, ಇದನ್ನ ಕೇಳಿದಂತ ಅಕ್ಬರ್ ಒಮ್ಮೆ, ಏ ಪ್ರಜೆಗಳೇ ಬರೀಲ್ಲ ಅಂದವ. ಎಲ್ಲ ಬಂದ್ರೆ ಮಂತ್ರಿಗಳನ್ನ ಕರೆದ, ಮಂತ್ರಿಗಳು ಬಂದಿತ್ರ. ಇವ್ರು ಎಲ್ಲರ ಮನಸ್ಸಿನಾಗ ಏನಂತ ಹೇಳೋ ಮಂತ್ರಿ ಅಂತ. ಮಂತ್ರಿ ಅಂದ, ನಮ್ಮ ರಾಜ ಅಂತ ಎಲ್ಲಿ ಕಡಿಸಿ ಅಂದ. ಅಲ್ಲೋ ನಮ್ಮ ಮನಸ್ಸಿನಾಗ ಏನೈತೆ ಅಂತ ನಮ್ಗೆ ಗುರ್ತಿಲ್ಲ, ಎಲ್ಲರ ಮನಸ್ಸಿನಾಗ ನನ್ಗೆ ಹೆಂಗೆ ಗುರ್ತಾಗತ್ತೆ? ಏ ಮಂತ್ರಿ ನೀನು ನನಗೂ ಹೇಳೋದಾಗುದಿಲ್ಲ ಅಂದ. ಬೀರ್ಬಲ್ ಕರೆದ, ಎಲ್ಲರ ಮನಸ್ಸಿನಾಗ ಏನಂತ ಹೇಳ್ತೇನಂದವ. ರಾಜರೇ ಹೇಳ್ತಾನಂದವ. ಇವ್ರಂದ್ರು ಅವ ಏನು ಹೇಳ್ತಾನ ಅದು ಕಾಲಲ್ಲ ನಾವು, ಅವ್ನು ನಿಮ್ಮ ಮನಸ್ಸಿನಾಗ ಏನೈತಿ ಹೇಳ್ತಾನಂದ್ರೆ ಅದು ಕಾಲಲ್ಲ ನಾವು. ರಾಜ ಅಂದ, ಎಲ್ಲರ ಮನಸ್ಸಿನಾಗ ಏನೈತಿ ಕುತ್ತಾರ ಮನಸ್ಸಿನಾಗ ಬೀರ್ಬಲ್ ಅಂತ ಕೇಳಿದವ. ಅಪ್ಪಾರ ಎಲ್ಲರ ಮನಸ್ಸಿನಾಗ ನೀವು ಸಾಯಬಾರ್ದು ಅನ್ನೋದೈತಿ ನಾವು. ನಿಂದ ಹೆಂಗೈತೋ ನಾ ಬೇರೆ ಹೇಳ್ತೀನಿ ಅಂದಲ್ಲ. ಹೌದು, ನಾವು ನೀವು ಸಾಯಬಾರ್ದು ಅನ್ನೋದೈತಿ. ನಿನ್ನ ಮನಸ್ಸಿನಾಗ ಏನೈತೋ ನೀವು ಸಾಯಬಾರ್ದು ಅನ್ನೋದೈತಿ. ನಿಮ್ಮ ಮನಸ್ಸಿನಾಗ ಏನಂತ ಹೇಳ ನಾನು, ನಿಮ್ಮ ಮನಸ್ಸಿನಾಗೂ ಸಾಯಬಾರ್ದು ಅನ್ನೋದೈತಿ. ಹಾಂ, ಆ ಸಾಯಬಾರ್ದನ್ನು ತಪ್ಪಿಸ್ಕೋಬೇಕಾದ್ರೆ ಗುರುನಾಥ ಶರಣಾಗತನಾಗ್ರಿ, ತಿಳ್ಕೊರಿ, ತಿಳ್ಕೊಂಡು ಉಳ್ಕೋರಿ ಅಂಥೇಳಿ ನನ್ನ ಅಲ್ಪ ಎರಡು ವಾಕ್ಯಗಳನ್ನು ಗುರುನಾಥನ ಪಾತ್ರ ನಾವು ವಸ್ತುನು. ಓಂ ತತ್ಸತ್.
ಪೂಜ್ಯರಿಗೆ ವಂದನೆಗಳು. ಇನ್ನು ಮೇಲೆ ಪರಮ ಪೂಜ್ಯರು ಯಾವ ಒಳ್ಳೆಯ ಈ ಸತ್ಸಂಗವನ್ನು ಎಲ್ಲರಿಗೂ ತಿಳಿಯಲೆಂದೇ ಇದೊಂದು ಹುಟ್ಟು ಹಾಕಿರ್ತಕ್ಕಂಥ ಪರಮ ಪೂಜ್ಯ ಶಿವಾನಂದ ಅಪ್ಪನವರು ಕೂಡ ನಮ್ಗೆ ಆಶೀರ್ವಾದ ಮಾಡಬೇಕಾಗಿ ಅವರ ಪೂಜ್ಯ ಪಾದದಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹರಿ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.